ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನಲ್ಲಿ ಫ್ರೀ ಬಸ್ ಘೋಷಣೆ ಮಾಡಿರುವುದರಿಂದ ಬಸ್ ಫುಲ್ ಆಗಿ ಹೋಗುತ್ತದೆ. ಬೇರೆ ಪ್ರಯಾಣಿಕರಿಗೆ ತೊಂದರೆ ಉಂಟಾಗುತ್ತಿದೆ. ಮಾಧ್ಯಮ ಹಾಗೂ ಪತ್ರಿಕೆ ಸುದ್ದಿ ಮಾಡಿದರೂ ಗಮನ ಹರಿಸದ ಅಧಿಕಾರಿಗಳು.
चप्पल निकला था किसका नाटे लगा दी अगर बसा में क्यों लोग।
ಈ ದೃಶ್ಯಾವಳಿಯಲ್ಲಿ ನೋಡಬಹುದು ಯಾವೂರ ಕಿಯನ್ನ ಬಸ್ಸಿನಲ್ಲಿ ಫುಲ್ ಆಗಿ ಬಸ್ ಹೇಗಿರುತ್ತದೆ ಎಂದು.
प्रेस में आते
ಪ್ರಯಾಣಿಕರು ತಮ್ಮ ಜೀವವನ್ನು ಪಣಕ್ಕಿಟ್ಟು ಬಸ್ಸಿನಲ್ಲಿ ಪ್ರಯಾಣ ಮಾಡುವುದನ್ನು. ಫ್ರೀ ಮಾಡಿರುವುದರಿಂದ ಸರಿಯಾಗಿ ಬಸ್ ಸಿಗುತ್ತಿಲ್ಲ ಪ್ರಯಾಣಿಕರಿಗೆ.
चप्पल निकला था किसका नाटे लगा दी अगर बसा में क्यों लोग।
ಬಸ್ಸಿನಲ್ಲಿ ಕುಳಿತು ಹೋಗಲು ಯಾರಿಗೂ ಸಿಗುತ್ತಿಲ್ಲ.
प्रेस में आते सवेरे।
ಇನ್ನಾದರೂ ತಾಲೂಕು ಆಡಳಿತ, ಜಿಲ್ಲಾಡಳಿತ, ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು, ಸಾರಿಗೆ ಸಚಿವರು, ಕೇಂದ್ರ ಸರ್ಕಾರ, ರಾಜ್ಯಪಾಲ, ರಾಷ್ಟ್ರಪತಿಗಳು, ಪ್ರಧಾನ ಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಇನ್ನಾದರೂ ಬಸ್ಸಿನಲ್ಲಿ ಪ್ರಯಾಣ ಮಾಡುವವರಿಗೆ ವ್ಯವಸ್ಥೆ ಮಾಡ್ತಾರಾ, ಸಮಸ್ಯೆಯನ್ನ ಬಗೆಹರಿಸ್ತಾರಾ ಅಥವಾ ಯಥಾಸ್ಥಿತಿ ಮುಂದುವರಿಯುತ್ತಾ ಕಾದು ನೋಡಬೇಕಾಗಿದೆ.
चप्पल निकला था किसका नाटे लगा दी अगर बसा में क्यों लोग।
प्रेस में आते सवेरे।